ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO ಫಲಿತಾಂಶದ ಬಗ್ಗೆ ಎಲ್ಲರೂ ಕೂಡ ಪ್ರಶ್ನೆಯನ್ನು ಕೇಳ್ತಾ ಇದ್ರಿ. And again land surveyor exam date ಬಗ್ಗೆ ಕೂಡ ಕೇಳ್ತಾ ಇದ್ರಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಹೇಳ್ಬಿಡುವಂಥದ್ದು ಮಾಹಿತಿ ಏನಪ್ಪ ಅಂತಂದರೆ, ನಿಮಗೆ ಹಿಂದೆ ಕೂಡ ನಾನು PDO ಎಕ್ಸಾಮ್ದು ಒಂದು ಕ್ಲಾರಿಟಿ ಕೊಟ್ಟಿದ್ದೆ ರಿಸಲ್ಟು, ಆ್ಯಂಡ್ ಅಗೇನ್ ಲ್ಯಾಂಡ್ ಸರ್ವೇರ್ದು ಕೂಡ ತುಂಬ ಬಾರಿ ನಾನು ಹೇಳಿದ್ದೆ. ಬಟ್ ಲ್ಯಾಂಡ್ ಸರ್ವೇರ್ದು ಏನಾಗ್ತಾ ಇದೆ ಅಂತಂದರೆ, ನೀವು ಕೆಲವರು ಅಂದ್ಕೊಂಡಿದ್ದೀರಾ ಇದು ಒಳ ಮೀಸಲಾತಿ ಅಪ್ಲೈ ಆಗುತ್ತಾ ಇದಕ್ಕೆ ಅಂತ. ಯಾಕಂದರೆ ಈ ಹಿಂದೆ ಒಬ್ಬರು ಅಲ್ಲಿ ಹೆಲ್ಪ್ ಲೈನಲ್ಲಿ ಕೂತಿರೋಂಥವ್ರು ಹೇಳಿರುವಂಥದ್ದು, ಇದು ಒಳ ಮೀಸಲಾತಿ ವಿಚಾರಕ್ಕೆ ನಾವು ಎಕ್ಸಾಮ್ ಡೇಟ್ಗಳನ್ನ ಸ್ವಲ್ಪ ಹೋಲ್ಡ್ ಮಾಡಿದ್ದೀವಿ ಅಂತ. ಬಟ್ ಅದು ಆಲ್ರೆಡಿ ಈಗ ಎಕ್ಸಾಮ್ ಡೇಟು ಒಂದು ನಿಗದಿಪಡಿಸಬಹುದಾದ ದಿನಾಂಕಗಳು ಅಂತೇಳಿ ಅವರು ಡಿಸೈಡ್ ಮಾಡಿದ್ದಾರೆ. ನಿಮ್ಗೆ ಗೊತ್ತೇ ಇದೆ ಅದು ಮೇ 10 ಮತ್ತು 11ನೇ ತಾರೀಕು ಇರುವಂಥದ್ದು. ಬಟ್ ಅದೇ ದಿನಾಂಕದಂದು ಪರೀಕ್ಷೆ ನಡೆಯುತ್ತಾ ಇಲ್ವಾ ಅಂತ ನಿಮಗೆ ಗೊಂದಲ ಇದೆ. ಬಟ್ KPSC ಈ ಒಂದು KAS ಗಲಾಟೆಯಲ್ಲಿ ಒಂದು land surveyor exam date and PDO ಫಲಿತಾಂಶವನ್ನು ಮರ್ತೇ ಬಿಟ್ಟಿದ್ದಾರೆ. ಮಿನಿಮಮ್ KPSCಲಿ ಒಂದು ಪರೀಕ್ಷೆ ಆದಮೇಲೆ ಫಲಿತಾಂಶ ಬಿಡೋದಕ್ಕೆ ಅವರು 6ರಿಂದ 7 ತಿಂಗಳು ತೆಗೆದುಕೊಳ್ತಾರೆ. ಈಗ ಆಲ್ರೆಡಿ ಪರೀಕ್ಷೆ ಮುಗಿದು ನಿಮಗೆ ಗೊತ್ತಿದೆ ಎಷ್ಟು ದಿನ ಆಯಿತು ಅಂತ. ಸೊ ಆ ಕಾರಣಕ್ಕೆ ಜೂನ್ ಅಥವಾ ಮೇ ಅಂತ್ಯದಲ್ಲಿ ಅಥವಾ ಜೂನ್ ಮೊದಲ ವಾರದಲ್ಲಿ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡಬಹುದು ಅನ್ನೋ ಒಂದು ಮಾಹಿತಿ ನನಗೆ ಬಂದಿತ್ತು. ಸೊ ಅದನ್ನು ನಿಮಗೆ ತಿಳಿಸಿದ್ದೆ. ಇದರ ಬಗ್ಗೆ ನೀವು ಯಾವುದೇ ಒಂದು ಗೊಂದಲವನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಬಟ್ ಲ್ಯಾಂಡ್ ಸರ್ವೇರ್ ಮಾತ್ರ ಕನ್ಫರ್ಮ್ ಅವರು ಎಕ್ಸಾಮ್ ನಡೆಯಲ್ಲ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಅಧಿಕೃತವಾಗಿ ಒಂದು ಪ್ರಕಟಣೆ ಮೂಲಕ ಹೊರಡಿಸಿದ್ರೆ ಒಂದು ಕನ್ಫರ್ಮೇಷನ್ ಆದರೂ ಸಿಗುತ್ತೆ. ಈಗ ಪ್ರಿಪ್ರೇಷನ್ ಮಾಡ್ತಾ ಇರೋರಿಗೆ ಒಂದು ದೊಡ್ಡ ಗೊಂದಲ ಆಗ್ಬಿಟ್ಟಿದೆ. ದಯವಿಟ್ಟು ನೀವು ಅಲ್ಲೇ ಮನೇಲಿ ಕೂತ್ಕೊಂಡು PDO result ಬರುತ್ತಾ, ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಆಗುತ್ತಾ ಅಂತ ಕೇಳೋದು, ಅಥವಾ ವಿದ್ಯಾರ್ಥಿ ಸಂಘಟನೆ ಮೇಲೆ ಒತ್ತಡ ಹಾಕಿದರೆ ಅವ್ರೇನು ಮಾಡಲ್ಲ. ಜಸ್ಟ್ ನಾವು ಈಗ ಒಂದು ವಿಡಿಯೋ ಮಾಡ್ಬೋದು ಅಥವಾ ಅವರೊಂದು ಟ್ವಿಟರ್ ಕ್ಯಾಂಪೇನ್ ಮಾಡ್ಬೋದು. ಹೆಚ್ಚಂದರೆ KPSCಗೆ ಹೋಗಿ ಒಂದು ಮನವಿ ಕೊಟ್ಟು ಬರ್ಬೋದು. ವಿದ್ಯಾರ್ಥಿಗಳೆಲ್ಲ ಒಟ್ಟಾಗಿ ಪ್ರತಿ ಬಾರಿ ಕೂಡ ಬರೀ ಪರೀಕ್ಷೆ ಬರೆಯೋದನ್ನು ಅಷ್ಟೇ ಅಲ್ಲ, ಫಲಿತಾಂಶ ಬಿಡೋದಕ್ಕೂ ಕೂಡ ಒಂದು ದಿನಾಂಕವನ್ನು ನಿಗದಿ ಮಾಡಿ ಅಂತ ನೀವು ಕೇಳಬೇಕು. UPSC ರೀತಿ UPSC 14-15 lakh ಜನರ ಪ್ರಿಲಿಮ್ಸ್ ಪೇಪರನ್ನು ಕೇವಲ 15 ದಿನದಲ್ಲಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಬಟ್ ಇವ್ರಿಗೆ ಆ ರೀತಿ ಆಗಲ್ಲ. ಯಾಕಾಗಲ್ಲ ಅಂತಂದರೆ ಇವರಲ್ಲಿ ಆ ರೀತಿ ಸೋಮಾರಿಗಳು ಅಲ್ಲಿ ಕಚೇರಿಗಳಲ್ಲಿ ತುಂಬಿಕೊಂಡಿದ್ದಾರೆ. SDFDಗಳು ದುಡ್ಡು ಕೊಟ್ಟು ಆಯ್ಕೆ ಆಗಿರೋರು ಅಲ್ಲಿ ಕೂತ್ಕೊಂಡಿದ್ದಾರೆ. ಅವರೆಲ್ಲ ಒಂದು ಸರಿ ಹೊರಗಡೆ ಹೋಗೋವರೆಗೂ ಯಾವ ಪ್ರೊಸೆಸ್ಗೂ ಕೂಡ ಸ್ಪೀಡ್ ಅನ್ನೋದು ಸಿಗಲ್ಲ. ಆದ್ದರಿಂದ ನಾವು ಪ್ರತಿ ಬಾರಿ ಹೋರಾಟ ಮಾಡಿದಾಗ ಬರೀ KAS ಒಂದೇ ಅಂತಲ್ಲ, ಬೇರೆ ಬೇರೆ ಫಲಿತಾಂಶಗಳ ವಿಚಾರದಲ್ಲೂ ಕೂಡ ನೀವು ಒಗ್ಗಟ್ಟಾಗಬೇಕು. ಈಗ ನಿಮ್ಮದೇ ಆದಂಥ ಒಂದು ಗ್ರೂಪ್ ಇದೆ, ತುಂಬ ಜನರದ್ದು PDO ಪರೀಕ್ಷೆಯಲ್ಲಿ HKದು ನಾನ್ HK group ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸೇರಿ ಒಂದು ಮನವಿ ಪತ್ರಗಳನ್ನ ರೆಡಿ ಮಾಡ್ಕೊಂಡ್ಬಂದು ಪದೇ ಪದೇ KPSCಯ ಕಾರ್ಯದರ್ಶಿಗಳಿಗೆ ಹೋಗಿ ಕೊಡಬೇಕು. ಕಾರಣ ಫಲಿತಾಂಶ ಬಿಟ್ಟಿಲ್ಲ ಅಂತಂದರೆ ನಮ್ದು 2-3 ವರ್ಷ ಈ ರೀತಿ ವ್ಯರ್ಥ ಆಗುತ್ತೆ. ಹಾಗೇನೆಲ್ಲ ಆಯ್ಕೆ ಆಗಿಲ್ಲ ಅಂದರೆ ನಾವು ಮತ್ತೊಂದು ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡಬೇಕು. ಸೊ ಇವರು ಯಾವುದನ್ನು ಕರೆಕ್ಟಾಗಿ ಮಾಡಲ್ಲ ಅಂತಂದರೆ ಪರೀಕ್ಷೆಗಳಿಗೆ ಓದಿ ನಾವು ಬರೆದು ಏನು ಪ್ರಯತ್ನ. ಈಗ ಊರಲ್ಲಿರುವಂಥವ್ರು ಕೇಳೋದು, ನೀವು ಇಲ್ಲಿಂದ ಹೋದಾಗ ಅಥವಾ ಎಲ್ಲೋ ಒಂದು ಪ್ರಿಪ್ರೇಷನ್ಗೆ ಹೋಗಿರೋ ಸ್ಥಳದಿಂದ ಊರಿಗೆ ಹೋದಾಗ ಕೇಳೋದು, ನಿಮ್ದು ರಿಸಲ್ಟ್ ಏನಾಯ್ತು ಅಂತ ಹೊರತು ಯಾಕಿನ್ನೂ ಬಿಟ್ಟಿಲ್ಲ ಏನಾಯಿತು ಅವ್ರಿಗೆ ಯಾವುದೇ ವಾಸ್ತವತೆಯ ಒಂದು ಅರಿವು ಇರಲ್ಲ. ಆದ್ದರಿಂದ ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ಈ ಒಂದು ಫಲಿತಾಂಶಕ್ಕಾಗಿ ವೇಟ್ ಮಾಡೋದ್ರಲ್ಲಿ ಕಳೆದ್ರೆ ಬೇರೆ ಪ್ರಿಪ್ರೇಷನ್ ಏನು ಮಾಡ್ತೀರಾ? ಈಗ ನಾನು ನಿಮ್ಮ ಕತೆ ಹೇಳ್ತಾ ಇದ್ದೀನಿ ಅನ್ನೋ ರೀತಿ ಅನ್ನಿಸ್ಬೋದು. ತುಂಬ ಜನ ಅಂದ್ಬಿಡ್ತೀರ, ಕಮೆಂಟಲ್ಲಿ ಬಂದು ಹಾಕ್ಬಿಡ್ತೀರ, ಅದನ್ನೇ ಹೇಳ್ತೀಯ ಇದನ್ನೇ ಹೇಳ್ತೀಯ. ಹೇಳೋ ವಿಚಾರ ಕ್ಲಿಯರ್ ಆಗಿದೆ. Because ಒಂದು ವಿಡಿಯೋ ಕೆಲವರಿಗೆ ರೀಚ್ ಆಗಿರುತ್ತೆ, ಒಂದು ರೀಚ್ ಆಗಿರೋಲ್ಲ. ಆದ್ದರಿಂದ ಹೇಳ್ತಾ ಇರೋದು PDO ಫಲಿತಾಂಶದ್ದು ಫಸ್ಟ್ ಕನ್ನಡ ಕಂಪಲ್ಸರಿ ಕನ್ನಡ ರಿಸಲ್ಟ್ ಆದಮೇಲೆ ಅದೊಂದು ಫಲಿತಾಂಶದ ಒಂದು 1/3 ಲಿಸ್ಟ್ ಬಿಡ್ತಾರೆ. 1/3 ಲಿಸ್ಟ್ ಆದಮೇಲೆ ನಿಮ್ಗೆ ಗೊತ್ತಿದೆ ಏನೆಲ್ಲ ಬಿಡ್ತಾರೆ ಅಂತ. ಫಸ್ಟು ಪ್ರಾವಿಷನಲ್ ಲಿಸ್ಟು ಮಾಡಿ ವೆರಿಫಿಕೇಷನ್ ಕರೆದು ಎಲ್ಲ ಮಾಡ್ತಾರೆ. ಬಟ್ ಜೂನ್ ಅಥವಾ ಮೇ ಅಂತ್ಯದಲ್ಲಿ, ಅಂದರೆ ಇನ್ನು ಮುಂದಿನ ತಿಂಗಳು ನೋಡಬೇಕು ಎಕ್ಸ್ಪೆಕ್ಟೆಡ್ ಡೇಟ್ ಇರುವಂಥದ್ದು. ಬಟ್ ಲ್ಯಾಂಡ್ ಸರ್ವೆ ಮಾತ್ರ ಕನ್ಫರ್ಮ್ ಆಗಿ ನನ್ನಲ್ಲಿ ಇರುವಂಥ ಮಾಹಿತಿ ಆ ದಿನಾಂಕದಂದು ಪರೀಕ್ಷೆ ನಡೆಯಲ್ಲ ಅಂತ. ಬಟ್ ನಿಮ್ಮಲ್ಲಿರ್ತಕ್ಕಂಥ ಮಾಹಿತಿ ಏನಿದೆ ನನಗೆ ಗೊತ್ತಿಲ್ಲ. ಆ್ಯಸ್ it is ನಿಮ್ಮ ಪ್ರಿಪ್ರೇಷನನ್ನು ಮುಂದುವರಿಸಿ. ಈಗ ನಾನೇನೋ ಹೇಳಿದೆ ಅಂದ ತಕ್ಷಣ ನಾನು KPSC ಅಲ್ಲ, ಅಥವಾ KPSCಯ ಎಕ್ಸಾಮ್ ಕಂಟ್ರೋಲ್ ಅಲ್ಲ, ಅಥವಾ ಏನೂ ಅಲ್ಲ. ನನಗೆ ಒಂದು ಮಾಹಿತಿ ಬಂದಿರತಕ್ಕಂಥದ್ದು ಪರೀಕ್ಷೆ ಆ ದಿನಾಂಕದಂದು ನಡೆಯಲ್ಲ, ಮುಂದೂಡ್ತೀವಿ ಅನ್ನುವಂಥದ್ದು. ಅದನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಕನ್ಫರ್ಮ್ ಇರುವಂಥವ್ರು ಮಾಹಿತಿಯ ಮೇಲೆ ನಿಮಗೆ ಭರವಸೆ ಇದೆ ಅನ್ನೋದಾದರೆ ನಾವು ಓಕೆ, ಅದರ ಒಂದು ಅನುಸಾರವಾಗಿ ನೀವೇನು ಮುಂದಿನ ಒಂದು ಪ್ರಿಪ್ರೇಷನ್ ಮಾಡ್ಕೋಬೇಕು ಮಾಡ್ಕೊಳ್ಳಿ. ಇಲ್ಲ ಆ್ಯಸ್ it is ಕೆಲವರು ಓದ್ತಾ ಇರ್ತಾರೆ, ಚೆನ್ನಾಗಿ ಓದ್ಕೊಳ್ಳಿ, ಅದ್ರ ಬಗ್ಗೆ ಯಾವುದೇ ಸಂಶಯವನ್ನು ಇಟ್ಕೊಳ್ಬೇಡಿ. ಕಾರಣ ಇಲ್ಲಿ KPSCಯನ್ನು ಯಾರು ಕೂಡ ಅಷ್ಟು ಈಸಿಯಾಗಿ ಪ್ರಿಡಿಕ್ಟ್ ಮಾಡೋದಕ್ಕಾಗಲ್ಲ, ಅವರು ಆ ರೀತಿ ಇದ್ದಾರೆ. ಇವತ್ತು ನೋಡಿ ಅಗೇನ್ ಮತ್ತೆ KAS ಪರೀಕ್ಷೆಗೆ ಸಾಯಂಕಾಲ ಅಷ್ಟಿಗೆ 10 ಜನಕ್ಕೆ ಮತ್ತೆ ಅವಕಾಶ ಸಿಕ್ಕಿದೆ. ಅಲ್ಲಿಗೆ 184 ಜನ ಪರೀಕ್ಷೆಯನ್ನು ಬರೀತಾ ಇದ್ದಾರೆ ಈಗ ಕೋರ್ಟ್ಗೆ ಹೋದವರು. ಈ ರೀತಿ ಪೂರ್ವಭಾವಿ ಪರೀಕ್ಷೆ ಫಲಿತಾಂಶವನ್ನು ಇಲ್ಲದೆ, ಆ ಕಟ್ ಆಫ್ ಇಲ್ಲದೇ ಈ ರೀತಿ ಪರೀಕ್ಷೆ ಮಾಡೋದಕ್ಕಿಂತ ಸುಮ್ಮನೆ ನೇರವಾಗಿ ಇವರಿಗೆ ಯಾರ್ಯಾರಿಗೆ ಬೇಕೋ ಅವ್ರಿಗೆ ಹುದ್ದೆಗಳನ್ನ ಕೊಡೋದು ಎಷ್ಟೋ ವಾಸಿ. ಸುಮ್ಮನೆ ಎಷ್ಟೋ ಜನರ ಪರಿಶ್ರಮ ತಪ್ಪುತ್ತೆ, ಎಕ್ಸಾಮ್ ಅಪ್ಲಿಕೇಶನ್ ಹಾಕುವಂಥ ನೆಸೆಸಿಟಿ ಇರಲ್ಲ, ಹಾಲ್ ಟಿಕೆಟ್ ತೆಗೆದುಕೊಂಡು ಎಲ್ಲೆಲ್ಲೋ ಜಿಲ್ಲೆಗಳಿಗೆ ಹೋಗಿ ಎಕ್ಸಾಮ್ ಬರೆಯೋ ಅವಶ್ಯಕತೆ ಇರಲ್ಲ. ಇವೆಲ್ಲ ಯಾಕೆ ಅಂತ ಈಗ ನಾನೇ ಸ್ವತಃ PDO ಪರೀಕ್ಷೆನ ಬರೀಬೇಕಾದ್ರೆ ನಮ್ಮ ಜಿಲ್ಲೆ ರಾಯಚೂರು, ಬಟ್ ನಾವು ಹೋಗಿದ್ದಂಥದ್ದು ಯಾದಗಿರಿ ಜಿಲ್ಲೆ ಗುರುಮುಟ್ಕಲ್ಗೆ. ಅಲ್ಲಿಂದ ಅಲ್ಲಿಗೆ ಹೋಗಬೇಕಾದ್ರೆ ವ್ಯವಸ್ಥೆ ಯಾವ ರೀತಿ ಇರುತ್ತೆ, ಅಲ್ಲಿ ಕೆಲವೊಂದು ಗ್ರಾಮೀಣ ಭಾಗಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಮನೆಯಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಕೆಲವು ಜನರ ಮನೆಯಲ್ಲಿ ಬೈಕು ಕೂಡ ವ್ಯವಸ್ಥೆ ಇಲ್ಲ, ಒಂದು ಟೂ ವೀಲರ್ ಕೂಡ ಇಲ್ಲ, ಆ ಥರದವರು ಕೂಡ ಇದ್ದಾರೆ. ಯಾಕೆ ಹೆಣ್ಮಕ್ಳು ಇದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಅಲ್ಲಿಂದ ಇಲ್ಲಿಗೆ ಬರಬೇಕು, ಅವ್ರು ಬಂದು ಒಂದು ಪ್ರದೇಶಕ್ಕೆ ಬಂದು ಪರೀಕ್ಷೆ ಬರೀಬೇಕಂದ್ರೆ ಅದರ ಶ್ರಮ ಏನಿದೆ ಅಂತ ಒಂದು ಸಲ KPSC ಕೂತ್ಕೊಳ್ಳೋ ಮೆಂಬರ್ನ ಮತ್ತು ಅಧ್ಯಕ್ಷನ ಕಾರ್ ಬಿಟ್ಟು ಇಳಿಸ್ಬಿಟ್ಟು ಒಂದು ಆಟೋದಲ್ಲಿ ಕರ್ಕೊಂಡೋಗಿ ತೋರಿಸ್ಬೇಕು, ಯಾವ ರೀತಿ ರಸ್ತೆಗಳಿರುತ್ತೆ, ಅಲ್ಲಿಗೆ ಹೆಂಗೆ ಹೋಗಿ ತಲುಪಬೇಕು ಸಮಯಕ್ಕೆ ಸರಿಯಾಗಿ ಅನ್ನೋದು. ಸ್ವಲ್ಪ ಇದನ್ನು ಕೂಡ KPSC ಮುಂದಿನ ಬಾರಿ ಸರಿ ಮಾಡಿಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಸರಿ ಮಾಡಲೇಬೇಕು. ಪರೀಕ್ಷಾ ಕೇಂದ್ರಗಳ ಆಯ್ಕೆಯನ್ನು ವಿದ್ಯಾರ್ಥಿಗಳಿಂದ ಕೇಳಬೇಕು. UPSC ಅಂತ ಪರೀಕ್ಷೆಯಲ್ಲೇ ಕೂಡ ನಮಗೆ ಪರೀಕ್ಷಾ ಕೇಂದ್ರಗಳ ಆಯ್ಕೆಯನ್ನು ಕೊಡ್ತಾರೆ, ಬಟ್ ಇವ್ರು ಯಾಕೆ ಕೊಡಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಏನು ಸಮಸ್ಯೆ ಆಗ್ತಾ ಇದೆ? ಪರೀಕ್ಷಾ ಕೇಂದ್ರಗಳನ್ನ ಸರಿಯಾಗಿ ಕೊಟ್ಟರೆ ಒಂದು ಜಿಲ್ಲೆ ಬಿಟ್ಟು ಒಂದು ಜಿಲ್ಲೆಗೆ ಹೋಗಿ ಪರೀಕ್ಷೆ ಬರೆಯೋದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಅನ್ನೋದು ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ. ಒಟ್ಟಾರೆಯಾಗಿ ಇಷ್ಟು ಮಾಹಿತಿ ಇದೆ. ಆ್ಯಂಡ್ ಅಗೇನ್ ಅಂಡ್ ಅಗೇನ್ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಇದು ಫೈನಲ್ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಧನ್ಯವಾದಗಳು.